ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಿದ್ದೀರಾ ನಿಮ್ಮ ಪ್ರೀತಿಯ ಮಾತಿಗೆ ಮಜಾ ಕಾರ್ಯಕ್ರಮ. ನಾನು ನಿಮ್ಮ ಗೌರಿ. ಇವತ್ತು ನಾನೊಂದು ತಮಾಷೆಯ ಕತೆ ಹೇಳ್ತೀನಿ. ಹಾಸ್ಯ ತುಂಬಿದೆ, ಆದರೆ ಪಾಠ ಮಾತ್ರ ತುಂಬ ಚೆನ್ನಾಗಿದೆ. ಈ ಕತೆ ಹೆಸರು ಏನಂದರೆ ಬೂದು ಕೋಳಿಗೆ ಬಿಳಿ ಕನಸು ಅಂತ. ಎಲ್ಲರಿಗೂ ವಿಚಿತ್ರ ಅನಿಸ್ತಿರ್ಬೋದಲ್ಲ, ಏನಿದು ಬೂದು ಕೋಳಿಗೆ ಬಿಳಿ ಕನಸು ಅಂತ. ಹಾಗಿದ್ರೆ ತಡ ಯಾಕೆ, ಕತೆ ಶುರು ಮಾಡೋಣ. ಒಂದಾನೊಂದು ಹಳ್ಳೀಲಿ ಒಂದು ಕೋಳಿ ಇತ್ತು. ಆ ಕೋಳಿ ಯಾವ ಕಲರಲ್ಲಿತ್ತಂದರೆ ಬೂದು ಬಣ್ಣದಿಂದ ಕೂಡಿತ್ತು. ಅದು ದಿನಾ ಬಿಳಿ ಬಿಳಿಯಾದ ತನ್ನ ಸ್ನೇಹಿತ ಕೋಳಿಗಳನ್ನ ನೋಡ್ಕೊಂಡ್ಬಿಟ್ಟು ಏನಂತಿತ್ತಂತೆ, ಏನು ಕಲರಿಂಗ್ ಮಾರಾಯ ಇವ್ರದ್ದು, ಡವ್ ಸಾಬೂನ್ ಜಾಹೀರಾತಿಗೆ ಬಂದಂತೆ ಕಾಣ್ತಾರೆ, ನಾನು ಮಾತ್ರ ಬೂದು ಬಣ್ಣದ ಪೌಡರ್ ಇಲ್ಲದ ಕೋಳಿ ಅಂತ ತುಂಬಾ ಬೇಸರ ಪಟ್ಕೋತಿತ್ತಂತೆ. ಆದರೆ ಆ ಕೋಳಿಗೆ ಒಂದು ಕನಸಿತ್ತಂತೆ, ನಾನು ಬಿಳಿ ಆಗೋದು ಯಾವಾಗ, ನಾನು ಯಾವಾಗ ಬಿಳಿ ಆಗ್ತೀನಿ ಅಂತ ತುಂಬಾ ಕನಸು ಕಾಣ್ತಿತ್ತಂತೆ. ಒಂದಿನ ಏನಾಯ್ತಂತೆ, ಅದು ಒಂದು ಹಳ್ಳಿ ಅಂಗಡಿ ಮುಂದೆ ನಿಂತ್ಬಿಟ್ಟು ಅಲ್ಲಿ ಬಿಳಿ ಆಗೋ ಸಾಬೂನನ್ನು ನೋಡ್ತಂತೆ. ನೋಡಿಬಿಟ್ಟು ನಾನು ಬಿಳಿ ಆಗಬೇಕಲ್ಲ, ನನಗೂ ಆ ಸಾಬೂನು ಬೇಕು ಅಂದ್ಬಿಟ್ಟು ಕೊಂಡ್ಕೊಂಡಂತೆ. ಕೊಂಡ್ಕೊಂಡ ತಕ್ಷಣ ಬಾಡಿ ಸ್ಕ್ರಬ್ ಶುರು ಮಾಡಿಬಿಡ್ತಂತೆ. ತಲೆಯಿಂದ ಕಾಲ್ವರೆಗೂ ಸಾಬೂನನ್ನು ಸ್ಕ್ರಬ್ ಮಾಡಿದ್ದೇ ಮಾಡಿದ್ದು. ಕೋಳಿ ಸ್ಕ್ರಬ್ ಮಾಡಿ ಮಾಡಿ ಫೋಮ್ ಫೋಮ್ ಆಗಿ ಬಿಳಿಯಾಗಿ ಕಾಣ್ಬಿಡ್ತಂತೆ. ಅದನ್ನು ಕನ್ನಡಿಲಿ ನೋಡ್ಕೊಂಡ್ಬಿಟ್ಟು ಅಯ್ಯೋ ನಾನು ಬೆಳ್ಳಗಾಗ್ಬಿಟ್ಟೆ ಅಲ್ಲ ಅಂತ ತುಂಬಾ ಖುಷಿ ಆಯ್ತಂತೆ. ಅದೇ ಸಮಯದಲ್ಲಿ ಮೋಡ ಕವಿದ ವಾತಾವರಣ, ಝುಯ್ ಅಂತಂದು ಮಳೆ ಸುರಿದು ಬಿಡ್ತಂತೆ. ಅದೇ ಸೆಕೆಂಡ್ನಲ್ಲಿ ಎಲ್ಲ ಫೋಮ್ ಒಳಗೆ ಕೊಳಚಿ ಹೋಗಿ ಮತ್ತೆ ಆ ಕೋಳಿಯ ನೈಜ ಬಣ್ಣ ಕಾಣಕತ್ಬಿಡ್ತಂತೆ. ಅದನ್ನು ನೋಡಿಬಿಟ್ಟು ಹಳ್ಳಿ ಜನರು ಕೋಳಿ ಮ್ಯಾಡ್ ಆಗಿಬಿಡ್ತು, ಕೋಳಿ ಮ್ಯಾಡ್ ಆಗಿಬಿಡ್ತು ಅಂತ ತುಂಬಾ ಹಾಸ್ಯ ಮಾಡ್ಲಿಕ್ಕತ್ರಂತೆ. ಆದರೆ ಕೋಳಿ ಬೇಸರ ಪಟ್ಕೊಳ್ಳದೆ ತಾನೂ ನಕ್ಬಿಟ್ಟು ನಾನು ಒಂದು ಪಾಠ ಕಲಿತೆ ಅಂತ ಹೇಳ್ತಂತೆ. ಏನು ಪಾಠ ಅಂತ ಕೇಳಲಾಗಿ ಅದು ಹೇಳುತ್ತೆ, ಹೊರಗಿನ ಬಣ್ಣ ಬದಲಾಯಿಸಿದ್ರೆ ಸಾಕಾಗಲ್ಲ, ನಿನ್ನ ಒಳಗಿನ ಮೌಲ್ಯವೇ ನಿನ್ನ ನಿಜವಾದ ಗ್ಲೋ. ಬೂದು ಅಥವಾ ಬಿಳಿ, ನೀನು ನಿನ್ನಂತೆ ಇರೋದ್ರೆ ಸಾಕು ಅಂತ ಹೇಳ್ತಂತೆ. ಬಿಳಿಯಾಗುವ ಆಸೆ ಎಲ್ಲರಿಗೂ ಇರುತ್ತೆ, ಆದರೆ ನಿಜವಾದ ಮೌಲ್ಯ ನಮ್ಮೊಳಗಿರುತ್ತೆ. ಕೇಳಿ ನಗುತ್ತಾ ನಲಿಯೋಣ. ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ಇಂತಹ ಮತ್ತಷ್ಟು ತಮಾಷೆ ಮತ್ತು ಪಾಠಗಳಿಗಾಗಿ ಮಾತಿಗೆ ಮಜಾ ಸ್ಪಾಟಿಫೈನಲ್ಲಿ ಫಾಲೋ ಮಾಡಿ. ನಿಮ್ಮ ಗೆಳತಿ ಗೌರಿ ಮತ್ತೊಂದು ನಗು ಮತ್ತು ಪಾಠದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.